ಯಾರು ಶ್ರೀಶೈಲ ಪಾದಯಾತ್ರೆಯನ್ನು ಮಾಡಿಸಿರಿ, ಯಾರು ಭಕ್ತಿಯಿಂದ ಮಲ್ಲಿಕಾರ್ಜುನ ಪಾದಯಾತ್ರೆ ಮಾಡಿದರೋ ಮಲ್ಲಿಕಾರ್ಜುನ ಅವರಿಗೆಲ್ಲ ಒಳ್ಳೆಯದನ್ನು ಮಾಡ್ಕೊ ತಂದಿದ್ದಾನೆ. ಇದು ನನ್ನ ಅನುಭವದ ಮಾತದ. ಮತ್ತು ನನ್ನ ಜೊತೆಗೆ ಬಂದಂಥ ಪಾದಯಾತ್ರೆಗಳು ಮಲ್ಲಯ್ಯನ ಆಶೀರ್ವಾದದಿಂದ, ಮಲ್ಲಯ್ಯನ ಪಾದಯಾತ್ರೆ ಮಾಡಿದ್ರಿಂದ, ಮಲ್ಲಯ್ಯನ ಒಂದು ಆಶೀರ್ವಾದದಿಂದ ಎಲ್ಲರೂ ಒಳ್ಳೆಯವರಾಗ್ಯಾರ. ಮಲ್ಲಯ್ಯ ಅವರನ್ನೆಲ್ಲ ಕಾಪಾಡ್ಯಾನ. ಅವ್ರಿಗೆ ಏನಾದರೂ ಬೇಕು, ಏನಾಗಬೇಕಾಗಿತ್ತು ಪ್ರಪಂಚ ಎಲ್ಲ ಅದನ್ನು ಮಲ್ಲಯ್ಯ ಅವರಿಗೆ ಕೊಟ್ಟಿದ್ದಾನೆ. ನನ್ನ ಜೊತೆಗೆ ಯಾರು ಪಾದಯಾತ್ರೆ ಮಾಡಿದ್ದಾರೆ ಅದು ನನ್ನ ಅನುಭವದ ಮಾತದ. ಇದು ಅಲ್ಲದೆ ಎಷ್ಟೋ ಜನ ಪಾದಯಾತ್ರೆಗೆ ಬರ್ತಾರೆ, ಅವ್ರವ್ರ ಒಂದು ಬೇಡಿಕೆ ಇಟ್ಟಿರ್ತಾರೆ, ಅಥವಾ ಒಂದು ಬೇಡ್ಕೊಂಡಿರ್ತಾರೆ, ಅಥವಾ ಒಂದು ಏನಾದರೂ ಒಂದು ಸಂಕಲ್ಪ ಇಟ್ಕೊಂಡು ಪಾದಯಾತ್ರೆ ಮಾಡಿದ್ದಾರೆ. ಯಾರು ಭಕ್ತಿಯಿಂದ ಪಾದಯಾತ್ರೆ ಮಾಡಿದ್ದಾರೆ ಅವ್ರ ಸಂಕಲ್ಪ ಸಂಪೂರ್ಣ ಮಲ್ಲಿಕಾರ್ಜುನ ಮಾಡ್ತಾ ಬಂದಿದ್ದಾನೆ, ಮಾಡಿದ್ದಾನೆ. ಅದ್ರ ಬಗ್ಗೆ ನಮಗೆ ಅನುಭವ ಇದೆ. ಮತ್ತು ಮಾಡಿಕೊಂಡವರು ನಮ್ಮ ಮುಂದೆ ಹೇಳಿದ್ದಾರೆ, ಮಲ್ಲಯ್ಯನಿಂದ ನಾವು ಉದ್ಧಾರ ಆದೀವಿ, ಮಲ್ಲಯ್ಯನಿಂದ ನಾವೆಲ್ಲ ಮೆಟ್ಟಿಗೆ ಹತ್ತೀವಿ ಅನ್ನುವಂಥ ಮಾತನ್ನು ಎಷ್ಟೋ ಭಕ್ತಾದಿಗಳು ನನ್ನ ಮುಂದೆ ಹೇಳಿದ್ದಾರೆ. ಒಂದು 1989ರ 99ನೇ ಇಸ್ವಿಯಲ್ಲಿ ನನಗೆ ಒಂದು ಸಂಕಲ್ಪ ಆಯಿತು. ಆವಾಗ ನನಗೆ ವಯಸ್ಸು 52 ಆಗಿದ್ದು, ಆ ಟೈಮ್ನಲ್ಲಿ ನನಗೊಂದು ಸಂಕಲ್ಪ ಇತ್ತು, ಶ್ರೀಶೈಲ ಮಲ್ಲಿಕಾರ್ಜುನನಿಗೆ ಪಾದಯಾತ್ರೆಯಿಂದ ಹೋಗಬೇಕು, ಪಾದಯಾತ್ರೆ ಮಾಡಬೇಕು ಅಂಥೇಳಿ ಶ್ರೀಶೈಲ ಮಲ್ಲಿಕಾರ್ಜುನ ಪಾದಯಾತ್ರೆಗೆ ಶುರು ಮಾಡಿದ್ದೆ. ಅದಕ್ಕಿಂತ ಪೂರ್ವದಲ್ಲಿ ನಾನು 1969ನೇ ಇಸ್ವಿಯಲ್ಲಿ ಯಾವುದೇ ನನಗೆ ನೌಕರಿ ಸಿಗಲಿಲ್ಲ, ಕೆಲಸವೂ ಸಿಗಲಿಲ್ಲ. ಆವಾಗ ಹೆಂಗಪ್ಪ ನನ್ನ ಜೀವನ ಅಂತ ವಿಚಾರ ಮಾಡಿ ಆ ಮಲ್ಲಯ್ಯನಲ್ಲಿ ಕೇಳ್ಕೊಳಕ್ಕೆ ಹೋದೆ. ಏನಂತ, ನನಗೊಂದು ಏನಾದರೂ ಉದ್ಯೋಗ ಕೊಡು, ಒಂದು ಪ್ರವೃತ್ತಿ ಕೊಡು, ಒಂದು ನನಗೆ ಆಧ್ಯಾತ್ಮಿಕದಲ್ಲಿ ಹೋಗಲಾಕಾಗಲಿ ಅಂತ ನನಗೆ ಸಹಾಯ ಆಗಬೇಕಾದ್ರೆ ಒಂದು ಚಿಕ್ಕದ ನೌಕರಿ ಕೊಡಪ್ಪ ಅನ್ನೋ ಸಲುವಾಗಿ 1969ರಿಂದ ನಮ್ಮ ಸಾವಳಿ ಗ್ರಾಮದಿಂದ ಸಾವಳಿಗೆ ಕಂಬಿಯವರ ಜೊತೆಗೆ ನಾನು ಶ್ರೀಶೈಲ ಪಾದಯಾತ್ರೆ ಮಾಡಿದೆ. ಶ್ರೀಶೈಲ ಪಾದಯಾತ್ರೆ ಮಾಡಿ ಬಂದ ಕೂಡ ಅದು ಪರಮಾತ್ಮ ಆ ಮಲ್ಲಯ್ಯನ ಏನು ಆಶೀರ್ವಾದ ಕೊಟ್ಟ ಅಂದ್ರೆ ನೌಕರಿ ಕೊಡಲಿಲ್ಲ, ಮದುವೆ ಮಾಡಿಬಿಟ್ಟ. ಅದೇ ವರ್ಷ ನಾನು ಶ್ರೀಶೈಲಕ್ಕೆ ಹೋಗಿ ಬಂದು 10 ಮೇ ತಿಂಗಳದೊಳಗೆ ನಾನು ಮಲ್ಲಯ್ಯನ ಭೇಟಿಯಾಗಿ ಶ್ರೀಶೈಲದಿಂದ ಬಂದು ಸಾವಳಿಗೆ ಕಂಬಿಯಲ್ಲಿ ಐದೇಶಿಯನ್ನು ಮಾಡಿಕೊಂಡು ಮೇದೊಳಗೆ ಮಾಡ್ಕೊಂಡಿದ್ದೇನೆ. ನವಂಬರ್ದೊಳಗೆ ನನಗೆ ಮದುವೆ ಆಯ್ತು. ನೌಕರಿ ಕೊಡು ಅಂದ್ರೆ ಮದುವೆ ಮಾಡ್ದ. ನೌಕರಿ ಕೊಡುವಾಗ ಮದುವೆ ಮಾಡುವಾಗ ನಮ್ಮ ಬೀಗರು ನಿನಗೆ ನೌಕರಿ ಕೊಡ್ತೀವಿ ಅಂತ ಆಶ್ವಾಸನೆ ಕೊಟ್ಟು ಮದುವೆ ಮಾಡಿದ್ರು. ಆವಾಗ ನಾ ತಿಳಿದ್ನಿ ಮಲ್ಲಯ್ಯ ಪ್ರಪಂಚ ಮತ್ತು ನೌಕರಿ ಎರಡೂ ಕೂಡ ಕೊಡಕತ್ತಾನಂತ ತಿಳ್ಕೊಂಡೆ, ಮದುವೆ ಮಾಡಿಕೊಂಡೆ. ಆ ಮದುವೆ ಮಾಡ್ಕೊಂಡು ಕೂಡ ಅವಾಗ ನನಗೆ ಪ್ರಪಂಚ ಮದುವೆ ಆದ ಹೊರಗಾಗಿ ನೌಕರಿ ಸಿಗಲ್ಲ.
ನೌಕರಿ ಸಿಗದ್ನಾಗ ಆದ ಕೂಡ ನಾನು ನನ್ನ ಹೆಂಡತಿಯನ್ನು ಕಟ್ಕೊಂಡು ಧಾರವಾಡದಲ್ಲಿ ಮನೆ ಮಾಡಿಕೊಂಡು ನಾನು ಈ ನಾಟಕ ಕಂಪ್ನಿಯಲ್ಲಿ ಮಾಡ್ತಕ್ಕಂಥ ಮನೋರಂಜನೆ ಕಾರ್ಯಕ್ರಮ ಮಾಡಿಕೊಂಡು ನಾನು ಒಂದು ವರ್ಷ ಜೀವನ ನಡೆಸಿದೆ. ಆ ನಂತರ ನನಗೆ ಹೆಬ್ಬಾಳ ವಕೀಲರು ಬಂದು ನನಗೆ ಸಹಾಯ ಮಾಡಿ ನನ್ನನ್ನು ತಮ್ಮ ಕೆಲಸಕ್ಕೆ ತೊಗೊಂಡ್ರು. ಆಮೇಲೆ ಅವರ ಸಲ್ಲಿ ಕೆಲಸ ಮಾಡ್ಕೊತ ದುಡಿಯುತ್ತಾ ನನ್ನ ಹೆಂಡರ ಮಕ್ಕಳನ್ನು ಜೋಪಾನ ಮಾಡುತ್ತಾ ಡಿಗ್ರಿ ಮಾಡಿಕೊಂಡೆ. ಡಿಗ್ರಿ ಮಾಡಿಕೊಂಡು ಮುಂದೆ ಅವಾಗ ನನಗೆ ನೌಕರಿ ಸಿಗುವುದಿಲ್ಲ ತಿಳ್ಕೊಂಡು ನಮ್ಮ ವಕೀಲ ವೃಂದವರು LLB ಅಭ್ಯಾಸ ಮಾಡೋಂದಾಗ ನಾನು LLB ಅಭ್ಯಾಸ ಮಾಡಿ LLB ಮುಗಿಸ್ಕೊಂಡು ವಕೀಲ ವೃತ್ತಿಯನ್ನು ಮಾಡ್ಕೊತಾ ಈ ರೀತಿ ನಾನು ಒಂದು ಕಷ್ಟಜೀವಿಯಾಗಿ ಪ್ರಪಂಚದೊಂದಿಗೆ ಪಾರಮಾರ್ಥ ಅಷ್ಟೇ ಅಲ್ಲದೆ ಪ್ರಪಂಚದಲ್ಲಿ ಬರ್ತಕ್ಕಂಥ ಕಷ್ಟಗಳನ್ನೇನಪ್ಪ ಅಂದ್ರೆ ಕೇವಲ ಅಭ್ಯಾಸ ಮಾಡೋದಷ್ಟೇ ಅಲ್ಲ, ಪ್ರಪಂಚ ಮಾಡ್ಕೊತ ಪ್ರಪಂಚಕ್ಕೆ ಹೆಣ್ಣು ಮಕ್ಕಳಿಗೆ ಹೊಟ್ಟಿಗೆ ಹಾಕುವಂಥ ಕೆಲಸನೂ ಕೂಡ ನಾನು ಮಾಡಿಕೊಂಡು ಬಂದೆ. ನಾನು LLB ಅಥವಾ ಡಿಗ್ರಿ ಕಾಲೇಜ್ ಅಥವಾ ನನಗೆ ಎರಡು ಮಕ್ಕಳಾಗಿದ್ದು, ಎರಡು ಮಕ್ಕಳು ಹೆಂಡತಿ ಮಕ್ಕಳನ್ನು ಕಟ್ಕೊಂಡು ನಾನು ವಿದ್ಯಾಭ್ಯಾಸ ಮಾಡಿಕೊಂಡು ಪಾರಮಾರ್ಥದೊಂದಿಗೇ ನಾನು ಡಿಗ್ರಿ ಮಾಡಿಕೊಂಡೆ. ಪಾರಮಾರ್ಥ ಎಷ್ಟೇ ಕಷ್ಟ ಬಂದರೂ ನಾನು ಬಿಟ್ಟಿಲ್ಲ. ಪೂಜಾ ಪುನಸ್ಕಾರ ಜಪ ತಪ ಧ್ಯಾನ ಇವುಗಳನ್ನೆಲ್ಲ ಮಾಡ್ಕೋತಾ ಬಂದಿದ್ದೀನಿ. ಬಂದಿದ್ದರಿಂದ ಈ ಕಡೆ ಒಂದು ಕಡೆ ಅಭ್ಯಾಸ, ಒಂದು ಕಡೆ ಪಾರಮಾರ್ಥ ಇಟ್ಕೊಂಡು ಡಿಗ್ರಿ ಮಾಡಿಕೊಂಡು ನಾನು ವಕೀಲಿ ವೃತ್ತಿಯಿಂದ, ಆ ವಕೀಲಿ ವೃತ್ತಿಯಲ್ಲಿ ಇದ್ದರೂ ಕೂಡ ನಾನು ಇನ್ನೂ ಪಾರಮಾರ್ಥಕ ಅಭ್ಯಾಸ, ಪಾರಮಾರ್ಥದ ದಾರಿ, ನಿಯಮ, ನಿಷ್ಠೆ, ಆಚಾರ ವಿಚಾರಗಳನ್ನು, ಧರ್ಮವನ್ನು ಬಿಡಲಾರದೆ ಅದೇ ಮಾರ್ಗದಲ್ಲಿ ಈ ಪ್ರಪಂಚ ಅನ್ನತಕ್ಕಂಥ ಚಕ್ಕಡಿಯನ್ನು ಎಳ್ಕೊಂಡು ನಾನು ದಾರಿ ನಡ್ಕೊಂತ ಬಂದಿದ್ದೇನೆ ಇಲ್ಲಿವರೆಗೆ. ಇನ್ನು ಮುಂದೆ ಹೀಗೆ ಇರುತ್ತಿರುವಾಗಲೇ ನನ್ನ ಮಕ್ಕಳು ಎಲ್ಲರದು ಮದುವೆ ಆಯಿತು, ಎಲ್ಲರೂ ತಮ್ಮ ತಮ್ಮ ಪ್ರಪಂಚದಲ್ಲಿ ತೊಡಗಿದರು. ಆಮೇಲೆ ನನ್ನ ಹೆಂಡರು ನನಗೆ ಹೆಂಡತಿ ಜೊತೆಗೆ ಅಲ್ಲದೆ ನನ್ನ ಹಿಂದಿನ ಭೋಗೋ ಅಥವಾ ಏನೋ ಧರ್ಮ ಇತ್ತು ಅಥವಾ ಏನೋ ನನ್ನ ಋಣಾನುಬಂಧು ಇತ್ತು, ಒಬ್ಬರೆಲ್ಲ ಇಬ್ಬರು ಹೆಂಡರನ್ನು ಮಾಡ್ಕೊಳ್ಳುವಂಥ ಪ್ರಸಂಗ ಬಂತು. ಇದಕ್ಕೆ ಮೊದಲೇ ಕಾರಣ ಏನಪ್ಪ ಅಂದರೆ, ನಾನು 1969ನೇ ಇಸ್ವಿ ನವಂಬರ್ ತಿಂಗಳಲ್ಲಿ ನನ್ನ ಮೊದಲನೇ ಹೆಂಡತಿಯನ್ನು ಮದುವೆ ಆದಾಗ ಅವಳಿಗೆ ಕಣ್ಣಿನ ದೋಷ ಇತ್ತು ಅಂತ ನನಗೆ ಗೊತ್ತಿದ್ದಿದ್ದಿಲ್ಲ. ಆ ಕಣ್ಣಿನ ದೋಷ ಇದ್ದಿದ್ದ ಇಲ್ಲ ಅಂದರೆ ನಾನು ಸೋಲಾಪುರದಲ್ಲಿ ಕಣ್ಣಿನ ಆಸ್ಪತ್ರೆಯಲ್ಲಿ ನಾನು ಕಣ್ಣು ತೋರಿಸಿದಾಗ ಆಕೆಯ ಕಣ್ಣುಗಳು ಸರಿ ಇಲ್ಲ, ಮುಂದೆ ಅವು ಕಣ್ಣು ಪೂರ್ಣ ಇದಾಗತ್ತಾವ ಅಂತ ಹೇಳಿದಾಗ ಅದನ್ನು ತಂದು ನಮ್ಮ ತಂದೆ ತಾಯಿಗೆ ಹೇಳಿದ ಕೂಡಲೇ ಆವಾಗ ಇನ್ನೊಂದು ಮದುವೆ ಮಾಡ್ಕೊಳಪ್ಪ, ಇನ್ನೊಂದು ಮದುವೆ ಮಾಡ್ಕೊಳಪ್ಪ ಅಂತ ಅನ್ನೋ ಪ್ರಸಂಗ ಬಂತು. ಮುಂದೆ ಆಕೆಗೆ ನೋಡೋರು ಯಾರು ಇನ್ನೊಬ್ರು ಬೇಕು ಅಂದರು. ಆವಾಗ ನಾನು ಅದಕ್ಕೆ ಲಕ್ಷ್ಯ ಕೊಡಲಿಲ್ಲ. ನನ್ನ ಹೆಂಡತಿ ತಂಗಿಯನ್ನೇ ನನ್ನ ಮತ್ತಿ ಮತ್ತು ನಮ್ಮ ಬೀಗರು ಆಕೆಗೆ ಏನಾದರೂ ಮತ್ತೆ ಏನಾದರೂ ಕೂಡ ನೋಡಿದ್ರು ಸಹಿತ ನೋಡೋರು ಬೇಕು ಅಂತೇಳಿ ಎರಡನೇ ಹೆಂಡತಿ ಅಂದಾಗ ನನ್ನ ಹೆಂಡತಿ ತಂಗಿಯನ್ನೇ ನಾನು ಮಾಡಿಕೊಂಡೆ. ಆಕೆಗೆ ಎರಡು ಮಕ್ಕಳದು, ಅವರಿಗೆಲ್ಲ ಮಕ್ಕಳದು, ಎಲ್ಲರೂ ಈಗ ಒಳ್ಳೇದಾಗ್ಯಾರ. ಇಬ್ಬರೂ ಹೆಂಡತಿರು, ಒಬ್ಬರಿಗೆ ಸಣ್ಣ ಹೆಂಡತಿ 2019ರಲ್ಲಿ ತೀರ್ಕೊಂಡ್ರು, 2016 ಅವರು ತೀರ್ಕೊಂಡ್ರು. 2019 ತೀರ್ಕೊಂಡ ಮೇಲೆ ಈಗ ನಾನು ಸಂಪೂರ್ಣವಾಗಿ ಪ್ರಪಂಚದಿಂದ ಪಾರಮಾರ್ಥದಲ್ಲಿ ಸ್ವತಂತ್ರನಾಗಿದ್ದೇನೆ ಹೊರತಾಗಿ ಈ ಪ್ರಪಂಚದ ಕಡೆಗೆ ಲಕ್ಷ್ಯ ಇಲ್ಲ. ಇನ್ನು ಉಳಿದದ್ದು ಏನಪ್ಪ ಅಂದ್ರೆ, ಈ ಪ್ರಪಂಚದಲ್ಲಿ ಮಾಡುವಾಗ ನಾನೇನು ಕೆಲವೊಂದು ಕೆಲಸಗಳನ್ನು ಮಾಡ್ತಾ ಬಂದಿದ್ದೀನಿ, ಅಧ್ಯಾತ್ಮದೊಳಗೆ ಮಾಡ್ಕೋತ ಬಂದೀನಿ. ಆದರೂ ಕೂಡ ಈ ವಕೀಲಿ ವೃತ್ತಿ ಒಳಗೆ ಕೆಲವೊಂದು ಕೇಸ್ಗಳನ್ನು ಮತ್ತು ಇದನ್ನು ಏನು ಮಾಡ್ಕೊಂಡು ಬಂದೀನಿ, ಆ ಕೇಸ್ಗಳನ್ನು ಮುಗಿಸೋದು ನನ್ನ ಕರ್ತವ್ಯ ಐತೆ ಅಂತ ತಿಳ್ಕೊಂಡು ಅದು ಒಂದು ಮಾತಿಗಾಗಿ ನಾನು ಈ ಪ್ರಪಂಚದ ಇದರಾಗ ಇದ್ದಂಗಾಗ್ಯದ. ಇದನ್ನು ಬಿಟ್ಟರೆ ಉಳಿದದ್ದು ಯಾವುದು ನನಗಿಲ್ಲ. ಈಗ ನಾನು ಸಂಪೂರ್ಣವಾಗಿ ಒಂದು ಸನ್ಯಾಸಿ ವೃತ್ತಿಯಲ್ಲಿದ್ದೀನಿ. ಇನ್ನು ಅನಿವಾರ್ಯ ಪ್ರಸಂಗ ಬಂದಾಗ ನನ್ನ ಕರ್ತವ್ಯ, ನನ್ನ ನಿರ್ದಿಷ್ಟವಾದ ಕರ್ತವ್ಯವನ್ನು ಮಾಡಬೇಕು ಅನ್ನೋ ಸಲುವಾಗಿ ಅದನ್ನು ಹಿಡ್ಕೊಂಡು ಹೊರಟಿದ್ದೀನಿ. ಇರ್ಲಿಕ್ಕಂದ್ರೆ ಇಲ್ಲಾದರೂ ನನಗೆ ಸದ್ಯ ಯಾವುದೂ ಇದರ ಮೇಲೆ ಇಲ್ಲ. ಬರೀ ಅಧ್ಯಾತ್ಮಕದ ಮೇಲೆ ನಾನು ಷಷ್ಠೇ ಲಕ್ಷದ ಪಾರಮಾರ್ಥ ಹಾದಿ ಹಿಡಿಬೇಕು. ಮತ್ತು ನಾನೀಗ ಸಂಪೂರ್ಣವಾಗಿ ಸನ್ಯಾಸಿ ವೃತ್ತವನ್ನು ಇಟ್ಕೊಂಡು ಸನ್ಯಾಸಿ ಯಾವ ರೀತಿ ಜೀವನ ಆದೋ ಆ ರೀತಿ ಜೀವನ ಕಳೀಲಕ್ಕ ತಯಾರಾಗಿದ್ದೀನಿ. ಇದೇ ರೀತಿ ನಾವು ಸಾಕಷ್ಟು ಸಲ 1999ನೇ ಇಸ್ವಿಯಿಂದ ಇವತ್ತಿನವರೆಗೂ ಸಾಧಾರಣ 28 ವರ್ಷ ನಾನು ಶ್ರೀಶೈಲ ಪಾದಯಾತ್ರೆಯನ್ನು ಮಾಡಿದ್ದೇನೆ. 25 ವರ್ಷ ಪಾದಯಾತ್ರೆ ಸಾಕಷ್ಟು ಕಷ್ಟಗಳು ಬಂದು, ಆದ್ರೆ ಯಾರು ಶ್ರೀಶೈಲ ಪಾದಯಾತ್ರೆಯನ್ನು ಮಾಡಿಸಿರಿ, ಯಾರು ಭಕ್ತಿಯಿಂದ ಮಲ್ಲಿಕಾರ್ಜುನ ಪಾದಯಾತ್ರೆ ಮಾಡಿದರೋ ಮಲ್ಲಿಕಾರ್ಜುನ ಅವರಿಗೆಲ್ಲ ಒಳ್ಳೆಯದನ್ನು ಮಾಡ್ಕೊತ ಬಂದಿದ್ದಾನೆ. ಇದು ನನ್ನ ಅನುಭವದ ಮಾತದ. ಮತ್ತು ನನ್ನ ಜೊತೆಗೆ ಬಂದಂಥ ಪಾದಯಾತ್ರೆಗಳು ಮಲ್ಲಯ್ಯನ ಆಶೀರ್ವಾದದಿಂದ, ಮಲ್ಲಯ್ಯನ ಪಾದಯಾತ್ರೆ ಮಾಡಿದ್ರಿಂದ, ಮಲ್ಲಯ್ಯನ ಒಂದು ಆಶೀರ್ವಾದದಿಂದ ಎಲ್ಲರೂ ಒಳ್ಳೆಯವರಾಗ್ಯಾರ. ಮಲ್ಲಯ್ಯ ಅವರನ್ನೆಲ್ಲ ಕಾಪಾಡ್ಯಾನ. ಅವ್ರಿಗೆ ಏನಾದರೂ ಬೇಕು, ಏನಾಗಬೇಕಾಗಿತ್ತು ಪ್ರಪಂಚ ಎಲ್ಲ ಅದನ್ನು ಮಲ್ಲಯ್ಯ ಅವರಿಗೆ ಕೊಟ್ಟಿದ್ದಾನೆ. ನನ್ನ ಜೊತೆಗೆ ಯಾರು ಪಾದಯಾತ್ರೆ ಮಾಡಿದ್ದಾರೆ ಅದು ನನ್ನ ಅನುಭವದ ಮಾತದ. ಇದು ಅಲ್ಲದೆ ಎಷ್ಟೋ ಜನ ಪಾದಯಾತ್ರೆಗೆ ಬರ್ತಾರೆ, ಅವ್ರವ್ರ ಒಂದು ಬೇಡಿಕೆ ಇಟ್ಟಿರ್ತಾರೆ, ಅಥವಾ ಒಂದು ಬೇಡ್ಕೊಂಡಿರ್ತಾರೆ, ಅಥವಾ ಒಂದು ಏನಾದರೂ ಒಂದು ಸಂಕಲ್ಪ ಇಟ್ಕೊಂಡು ಪಾದಯಾತ್ರೆ ಮಾಡಿದ್ದಾರೆ. ಯಾರು ಭಕ್ತಿಯಿಂದ ಪಾದಯಾತ್ರೆ ಮಾಡಿದ್ದಾರೆ ಅವ್ರ ಸಂಕಲ್ಪನ ಸಂಪೂರ್ಣ ಮಲ್ಲಿಕಾರ್ಜುನ ಮಾಡ್ತಾ ಬಂದಿದ್ದಾನೆ, ಮಾಡಿದ್ದಾನೆ. ಅದ್ರ ಬಗ್ಗೆ ನಮಗೆ ಅನುಭವ ಇದೆ. ಮತ್ತು ಮಾಡಿಕೊಂಡವರು ನಮ್ಮ ಮುಂದೆ ಹೇಳಿದ್ದಾರೆ, ಮಲ್ಲಯ್ಯನಿಂದ ನಾವು ಉದ್ಧಾರ ಆದೀವಿ, ಮಲ್ಲಯ್ಯನಿಂದ ನಾವೆಲ್ಲ ಮೆಟ್ಟಿಗೆ ಹತ್ತೀವಿ ಅನ್ನುವಂಥ ಮಾತನ್ನು ಎಷ್ಟೋ ಭಕ್ತಾದಿಗಳು ನನ್ನ ಮುಂದೆ ಹೇಳಿದ್ದಾರೆ. ಈ ರೀತಿ ಇವತ್ತಿನವರೆಗೂ ಪಾದಯಾತ್ರೆ ಮಾಡ್ತಾ ಇದ್ದೀನಿ. ಈಗ 2-3 ವರ್ಷದಿಂದ ಸಂಪೂರ್ಣವಾದ ಪಾದಯಾತ್ರೆ ಮಾಡೋದಾಗದೆ ಎಷ್ಟು ಸಾಧ್ಯತೆ ಅಷ್ಟು ಪಾದಯಾತ್ರೆಯನ್ನು ಮಾಡಿಕೊಂಡು ಉಳಿದ ಹೊತ್ತಿನಲ್ಲಿ ನಾನು ಕುಂತು ಹೋಗ್ತಾ ಇದ್ದೀನಿ. ಆದರೂ ಕೂಡ ಪ್ರತಿ ವರ್ಷ ನಾನು ಮಲ್ಲಿಕಾರ್ಜುನ ಪಾದಯಾತ್ರೆ ಮಾಡ್ತೀನಿ. ಆ ಪಾದಯಾತ್ರೆ ಅನುಭವವನ್ನು ಹೇಳಬೇಕು ಅಂತಂದ್ರೆ ಅಲ್ಲಿ ಸಾಕಷ್ಟು ಕಷ್ಟಗಳು ಬರ್ತಾವೆ, ದಣಿತದ ರೋಗಾದಿಗಳು ಬರ್ತಾವೆ, ಕಾಲು ನೋವು ಆಕ್ಕವ, ಮತ್ತೇನಾದರೂ ಗಾಯಗಳಾಕ್ಕವ. ಅದನ್ನೆಲ್ಲ ಸಹನ ಮಾಡಿಕೊಂಡು ಶರೀರದ ಕಷ್ಟವನ್ನು ದುಡಿಸಿ ನಾವು ಪಾರಮಾರ್ಥವನ್ನು ಪಡಿಬೇಕಾಗ್ತದೆ. ಅದಕ್ಕೆ ಶರೀರವನ್ನು ದಂಡನೆ ಮಾಡಬೇಕು. ಶರೀರ ದಂಡಿಸಲಾರ್ದೆ ಯಾವುದೂ ಸಾಧ್ಯ ಇಲ್ಲ.
ಈ ಶರೀರ ದಂಡಿಸಿದಾಗ ಪಾರಮಾರ್ಥ ಸಿಗ್ತದೆ, ಶರೀರ ದಂಡಿಸಲಾರ್ದ ಪಾರಮಾರ್ಥ ಸಿಗಂಗಿಲ್ಲ. ದೇವರ ಕಲ್ಪನೆ, ದೇವರ ಒಂದು ಆಶೀರ್ವಾದ ಸಿಗಬೇಕು, ಗುರು ಆಶೀರ್ವಾದ ಸಿಗಬೇಕು ಅಂತಂದ್ರೆ ನಾವು ಈ ದೇಹವನ್ನು ದಂಡಿಸಬೇಕು, ದೇಹದ ಮೇಲೆ ಎಲ್ಲ ವ್ಯಾಮೋಹಗಳನ್ನು ಬಿಟ್ಟು ಬಿಡಬೇಕು, ಅಧ್ಯಾತ್ಮ ಕಡೆಗೆ ನಮ್ಮ ಲಕ್ಷ್ಯ ಇಡಬೇಕು. ಈ ದೇಹವನ್ನು ಸಂಪೂರ್ಣವಾಗಿ ಅಧ್ಯಾತ್ಮಕ್ಕೆ ಮೀಸಲಿಡಬೇಕು. ಆವಾಗ ಅಧ್ಯಾತ್ಮಕದಿಂದ ಪಾರಮಾರ್ಥ, ಪಾರಮಾರ್ಥದಿಂದ ಗುರು, ಗುರುವಿನಿಂದ ಎಲ್ಲ ನಮಗೆ ಸಿಗ್ತಾ ಇದೆ. ಇದರಿಂದ ಎಲ್ಲ ಯಶಸ್ವಿ ಆಗ್ತದೆ ಅನ್ನೋದು ಈ ನನ್ನ ಅನುಭವದ ಮಾತು ಹೇಳ್ತಾ ಇದ್ದೀನಿ. ನಾನು ನನ್ನ ಅನುಭವವನ್ನು, ಆಧ್ಯಾತ್ಮಿಕ ತತ್ವಗಳನ್ನು, ಆಧ್ಯಾತ್ಮಿಕ ಜೀವನವನ್ನು ನಾನು ನಿಮಗೆ ಹೇಳಿದ್ದೇನೆ. ಭಕ್ತಾದಿಗಳಿಗೆ ಏನು ನಾನು ಒಂದು ಉಪದೇಶ ಅಥವಾ ಒಂದು ಹಿತವಚನವನ್ನು ಏನು ಹೇಳುವುದು ಅಂತಂದ್ರೆ, ಭಕ್ತಾದಿಗಳು ತಮ್ಮ ತಮ್ಮ ಏನು ಒಂದು ಆರಾಧನೆ ದೇವತೆ ಅಥವಾ ದೇವರಿದ್ದಾನೆ ಮತ್ತು ಯಾರು ತಮ್ಮ ಗುರುಗಳಿದ್ದಾರೆ, ಆ ಗುರುಗಳ ಮಾರ್ಗದರ್ಶನದಿಂದ ಮತ್ತು ನಿಮ್ಮ ದೇವರ ಒಂದು ಆಧ್ಯಾತ್ಮಿಕ ದೇವರಾಗಲಿ ಅಥವಾ ನಿಮ್ಮ ಕುಲದೇವರಾಗಲಿ, ಅವರ ಹೇಳಿಕೆ ಪ್ರಕಾರ, ಅವರ ಸಾಂಪ್ರದಾಯ ಪ್ರಕಾರ ನೀವು ಅವ್ರ ಮೇಲೆ ದೃಷ್ಟಿ ಇಟ್ಟುಕೊಂಡು, ಭಕ್ತಿಯಿಂದ ಇಟ್ಟುಕೊಂಡು, ಒಂದೇ ಭಾವನೆಯಿಂದ ಬೇಕಾದಷ್ಟು ಪ್ರಪಂಚದಲ್ಲಿ ಕಷ್ಟ ಬಂದರೂ ಕೂಡ ಆ ಕಷ್ಟಗಳನ್ನು ಊಟ ಮಾಡಿ ಅನುಭವಿಸ್ಕೊಂತ ನಿಮ್ಮ ಆರಾಧ ದೇವರ ಮತ್ತು ಗುರುಗಳ ಸೇವೆಯನ್ನು ಮಾಡಿಕೊಂಡ್ರೆ ನಿಮ್ಮದು ಜೀವನದಲ್ಲಿ ಉದ್ಧಾರ ಆಗುವಂಥ ಪ್ರಸಂಗ ಬರ್ತದೆ. ಮತ್ತು ನಿಮ್ಗೆ ಹೇಳುವುದು ಏನಂತಂದ್ರೆ, ಈಗ ನನ್ನ ಅನುಭವದ ಪ್ರಕಾರ ಶ್ರೀಶೈಲ ಮಲ್ಲಿಕಾರ್ಜುನ ಅಥವಾ ದೇವಿ ಅವರು ನಾವು ಮಾಡಿದ್ದು, ಯಾರವರು ನಾವು ಸೇವೆ ಮಾಡೀವಿ, ಅವರು ಯಾವುದೇ ಥರದ ಕಷ್ಟ ಸಂಕಟಗಳನ್ನು ಬಂದರೂ ಕೂಡ ಅದನ್ನು ಪಾರು ಮಾಡುವಂಥ ಶಕ್ತಿ ನಮ್ಮಲ್ಲಿ ಕೊಡ್ತಾರೆ. ಈಗ ನಾವು ಪಾರು ಮಾಡ್ರಿ ದೇವರೇ ಅಂತ ಬೇಡ್ಕೊಳ್ಳೋದಕ್ಕಿಂತ ದೇವರಲ್ಲಿ ಅಥವಾ ಗುರುಗಳಲ್ಲಿ ಅಥವಾ ನಮ್ಮ ಆರಾಧ ದೇವರ ನಿಮಗಾದ್ರೂ ಕೂಡ ಯಾರು ನಿಮ್ಮ ಕುಲದೇವರು ಆರಾಧ ದೇವರು ಯಾರದಾರೋ ಅವರಲ್ಲಿ ನೋಡಪ್ಪ, ಬಂದಂಥ ಕಷ್ಟಗಳನ್ನು ಬಂದರೂ ಕೂಡ ಆ ಕಷ್ಟಗಳನ್ನು ನಾವು ಎದುರಿಸಬೇಕು, ಅವನು ಸಹನೆ ಮಾಡ್ಕೋಬೇಕು ಅಂತ ಶಕ್ತಿ ಕೊಡು ಮತ್ತು ಅದರಿಂದ ನಾವು ಉದ್ಧಾರ ಮಾಡು ಅನ್ನುವಂಥ ಒಂದು ಪ್ರಾರ್ಥನೆ ಇಟ್ಟುಕೊಂಡು ನೀವು ದೇವರಲ್ಲಿ ಸೇವೆ ಮಾಡಿಕೊಂಡು ಆಚಾರ ವಿಚಾರಗಳನ್ನು ನಿಮ್ಮ ಧರ್ಮದಿಂದ ಇಟ್ಟುಕೊಂಡು, ಒಳ್ಳೆಯ ಮನಸ್ಸಿನಿಂದ ಇಟ್ಟುಕೊಂಡು, ಒಳ್ಳೆಯ ಭಾವನೆ ಇಟ್ಟುಕೊಂಡು ನೀವು ನುಡ್ಕೊಂಡ್ರಿ, ದುಡ್ಕೊಂಡ್ರಿ, ನಡ್ಕೋ ಪಡ್ಕೋ ಅಂತ ಹೇಳಿದ್ದಾರೆ. ನಡ್ಕೊಂಡಾಗ ಮಾತ್ರ ಪಡ್ಕೊಳಕ್ಕೆ ಸಾಧ್ಯದ. ಯಾರು ನೀವು ನಡ್ಕೊಳ್ತೀರಿ, ಒಳ್ಳೆ ರೀತಿಯಿಂದ ನಡ್ಕೊಂಡ್ರೆ ಒಳ್ಳೆ ಫಲವನ್ನು ಪಡ್ಕೊಳ್ತೀರಿ. ಈ ರೀತಿ ನೀವು ಆಧ್ಯಾತ್ಮಿಕ ಜೀವನದಲ್ಲಿ ಆಗಲಿ, ಈ ಸಂಸಾರದ ಜೀವನದಾಗಲಿ, ಪ್ರಪಂಚಿಕದಲ್ಲಿ ಆಗಲಿ, ಯಾವುದೇ ಕಷ್ಟಗಳು ಬಂದರೂ ಕೂಡ ಅದನ್ನು ಸಹನದಿಂದ ಶಾಂತ ರೀತಿಯಿಂದ ಅನುಭವಿಸಿ ಅದನ್ನು ನಿಮ್ಮ ಒಂದು ಪಾಲಪ ನಾವು ಬಂದದ್ದಿದ್ದು ಅಂತೇಳಿ ಅಂದ್ಕೊಂಡು ಅದನ್ನು ಎದುರಿಸಿ ನೀವು ಮುಂದೆ ಹೋದರೆ ಒಳ್ಳೇದಾಗ್ತದೆ. ಮತ್ತು ನಿಮಗೆ ಎಲ್ಲ ರೀತಿಯಿಂದ ನಿಮ್ಮ ಆರಾಧ ದೇವರಾಗಲಿ ಅಥವಾ ಗುರುಗಳಾಗಲಿ ಮತ್ತು ಆ ಮಲ್ಲಿಕಾರ್ಜುನ ಮತ್ತು ಆ ಮಹಾದೇವಿ ನಿಮ್ಮನ್ನು ಕಾಪಾಡಲಿ, ನಿಮಗೆಲ್ಲ ರೀತಿಯಿಂದ ಸಂರಕ್ಷಣೆ ಮಾಡಲಿ ಅನ್ನೋಂಥ ಒಂದು ಪ್ರಾರ್ಥನೆಯೊಂದಿಗೆ ನಾನು ನನ್ನ ಈ ಅನುಭವದ ಮಾತುಗಳನ್ನು ಹೇಳಿದ್ದನ್ನು ನಿಮಗೆಲ್ಲ ಆಶೀರ್ವಾದದಲ್ಲಿ ಮುಗಿಸ್ತಾ ಇದ್ದೀನಿ. ಆ ರೀತಿ ನೀವು ಮುಂದುವರಿರಿ, ಮುಂದೆ ನಿಮಗೆ ದೇವರು ಒಳ್ಳೇದು ಮಾಡಲಿ, ಆ ಮಲ್ಲಿಕಾರ್ಜುನ ಒಳ್ಳೇದು ಮಾಡಲಿ, ನಿಮ್ಮ ಕುಲದೇವರು ನಿಮ್ಮನ್ನು ಒಳ್ಳೇದು ಮಾಡಲಿ, ನಿಮ್ಮ ಧರ್ಮ ನಿಮ್ಮನ್ನು ಕಾಪಾಡಲಿ ಅಂತ ಹೇಳಿ ನನ್ನ ಈ ಮಾತನ್ನು ಮುಗಿಸ್ತಾ ಇದ್ದೀನಿ.
ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ. ಬನ್ನಿ, ಇವತ್ತಿನ ದಿವಸ ನಾವು ಒಂದು ನಮ್ಮ ಅಣ್ಣಾರಾದಂಥ ಆಧ್ಯಾತ್ಮಿಕ ಜೀವಿ, ವಕೀಲ ವೃತ್ತಿ, ಸಂಸಾರ ಮೂರನ್ನು ಗೆದ್ದುಕೊಂಡು ಸಂಸಾರ, ಅಧ್ಯಾತ್ಮ ಮತ್ತು ವಕೀಲ ವೃತ್ತಿ, ಬಡತನ ಇವೆಲ್ಲವನ್ನು ನೀಗಿಸಿಕೊಂಡು ತಮ್ಮ ಒಂದು ಗುರಿ ಸಾಧನೆಯತ್ತ ಮುಂದೆ ನಡೆದಿದ್ದಾರೆ. ಇನ್ನೂ ಅದೇ ರೀತಿ ಮುಂದೆ ಹೋಗ್ತಾರಂತ ಅನ್ನುವಂಥ ಇದು ಐತಿ. ಅದ ಪ್ರಕಾರ ಅವರಿಗೆ ತಮ್ಮ ಅನುಭವ, ತಮ್ಮ ಆದಂಥ ಕಷ್ಟಗಳನ್ನು ಎಲ್ಲವನ್ನೂ ತಮ್ಮ ಮುಂದೆ ಹಚ್ಚಿದ್ದಾರೆ. ಇವರು ಅನುಭವಿ ಜೀವಿಗಳು, ಕಷ್ಟ ಜೀವಿಗಳು. ಇವರಲ್ಲಿ ಅನುಭವದಲ್ಲಿ ಅಮೃತ ತುಂಬಿದೆ ಅಂತಾರೆ ಏನ್ರಿ. ಹಂಗ ಅವರ ಅಮೃತ ತುಂಬಿದ್ದ ನಾವು ನೀವು ಎಲ್ಲರೂ ಈಗ ಸವಿದೀವು, ಉಂಡಿವು. ಅದೇ ಪ್ರಕಾರ ದೇವರು ನಮ್ಮ ನಿಮಗೆ ಹಂಗೆ ಅವ್ರಿಗೆ ಹಂಗೆ ಇದು ಮಾಡ್ಯಾನ, ಅದೇ ರೀತಿ ದೇವರು ಕೂಡ ನಮಗೆ ಒಳ್ಳೇದು ಮಾಡಲಿ. ಮತ್ತು ನಾವು ಇದ್ರ ಬಗ್ಗೆ ನಾವು ಐತಿ ಈ ಪ್ರತಿ ಸಲ ಯಾವಾಗ ಯಾವಾಗ ಒಂದು ಹಬ್ಬ ಹಬ್ಬ ಹರಿದಿನಗಳು ಬರ್ತಾವಲ್ಲ, ಮುಖ್ಯ ಮುಖ್ಯವಾದ ವಿಡಿಯೋಗಳನ್ನು ಅವ್ರದ್ದು ಮಾಡಿ ನಾವು ಯೂಟ್ಯೂಬ್ದಾಗ ಬಿಡ್ತೀವಿ, ನೀವು ನೋಡ್ಕೋತೀರಿ. ಅದೇ ಪ್ರಕಾರ ನಮ್ಮ ಉದಯ ಉತ್ತರ ಕರ್ನಾಟಕ ವ್ಲಾಗ್ಕ ನೀವು ಸಪೋರ್ಟ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಆಗಿರಿ, ಲೈಕ್ ಮಾಡಿರಿ. ಮತ್ತು ಇದೇ ರೀತಿ ನಿಮ್ಮ ಸಂಬಂಧಿಕರಿಗೆ, ನಿಮ್ಮ ಬಳಗದವರಿಗೆ ಈ ರೀತಿ ಒಂದು ಅಧ್ಯಾತ್ಮ ಜೀವಿ ಅಂತ ಅಧ್ಯಾತ್ಮದ ಬಗ್ಗೆ ಕೆಲವೊಂದು ಮಾತುಗಳು ಹೇಳ್ತಾರೆ, ಅದನ್ನು ನೀವು ಕೂಡ ಈ ವಿಡಿಯೋವನ್ನು ಹಂಚ್ಕೊಳ್ರಿ ಅಂತ ಹೇಳ್ತಾ ಇವತ್ತಿನ ದಿವಸ ನಾನು ನಮ್ಮ ವೇದಮೂರ್ತಿ, ನಮ್ಮ ಅಣ್ಣನಾದಂಥ ವೇದಮೂರ್ತಿ ಜಯಾನಂದ ಸ್ವಾಮಿಯವರ ತಮ್ಮ ಒಂದು ಅನುಭವ ಮತ್ತು ವಕೀಲ ವೃತ್ತಿ, ಸಂಸಾರ ಮತ್ತು ಪಾದಯಾತ್ರೆ, ದೇವರ ಬಗ್ಗೆ ಮತ್ತು ಗುರು ಹಿರಿಯರ ಬಗ್ಗೆ ಏನು ಹೇಳಿದಾರೆ ಅದನ್ನೆಲ್ಲ ನೀವು ಕೂಡ ಅದನ್ನು ಪಾಲಿಸಿರಂತ ಹೇಳ್ತಾ ಇವತ್ತಿನ ದಿವಸ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ನಮಸ್ಕಾರ.